ಹಲೋ ಮಕ್ಕಳೇ, ಹೇಗಿದ್ದೀರಾ? ಎಲ್ರೂ ಆರಾಮಲ್ವಾ? Medha to score more YouTube ಚಾನಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾವು ವಿಜಯಪಥ ಸರಣಿ ಒಂದರ ಮಾಲಿಕೆ ಎರಡು ವಿಜ್ಞಾನವನ್ನ ನಾವಿವತ್ತು ಕಲಿತಾ ಇದ್ದೇವೆ. ಅಂದ್ರೆ ಐದು ಪ್ರಶ್ನೆಗಳು, ವಿಜ್ಞಾನಕ್ಕೆ ಸಂಬಂಧಪಟ್ಟ ಐದು ಪ್ರಶ್ನೆಗಳನ್ನ ನಾವಿವತ್ತು ಕಲಿತಾ ಇದ್ದೇವೆ. ಹಾಗಾದ್ರೆ ತಡ ಮಾಡದೆ ಶುರು ಮಾಡೋಣ ಬನ್ನಿ. ಮೊದಲ ಪ್ರಶ್ನೆ, ಫ್ಯೂಸ್ ಎಂದರೇನು, ಅದರ ಕಾರ್ಯ ತಿಳಿಸಿ. ಫ್ಯೂಸ್ ಒಂದು ಸೂಕ್ತವಾದ ದ್ರವಣ ಬಿಂದು ಹೊಂದಿರುವ ಲೋಹ ಅಥವಾ ಮಿಶ್ರಲೋಹದ ತಂತಿ ಅಲ್ವಾ? ಫ್ಯೂಸ್ ಅಂತ ಹೇಳಿದ್ರೆ ಒಂದು ತಂತಿ. ಇದು ಹೆಚ್ಚಿನ ವಿದ್ಯುತ್ ಪ್ರವಾಹ ಮಂಡಲದಲ್ಲಿ ಉಪಕರಣಗಳ ಮೂಲಕ ಪ್ರವಹಿಸದ ಹಾಗೆ ಅವುಗಳನ್ನು ರಕ್ಷಿಸ್ತದೆ. ಅಂದ್ರೆ ಹೆಚ್ಚಿನ ವಿದ್ಯುತ್ ಪ್ರವಾಹ ಮಂಡಲದಲ್ಲಿ ಉಪಕರಣಗಳ ಮೂಲಕ ಹರಿಯದಂತೆ ಇದೇನ್ ಮಾಡ್ತದೆ, ರಕ್ಷಿಸ್ತದೆ. ನಿಗದಿತ ಪ್ರಮಾಣಕ್ಕಿಂತ, ಎಷ್ಟು ಕರೆಂಟ್ಗಿಂತ ಜಾಸ್ತಿ ಕರೆಂಟ್ ಬಂದ್ರೆ ಆ ಫ್ಯೂಸ್ನ ತಂತಿ ಏನಾಗ್ತದೆ, ಮೆಲ್ಟ್ ಆಗ್ತದೆ ಮತ್ತು ತಂತಿಯು ಕರಗಿ ಹೋಗ್ತದೆ, ಮಂಡಲ ಕಡಿತಗೊಳ್ತದೆ. ಆಗ ಮನೆಯಲ್ಲಿರುವಂತಹ ಉಪಕರಣಗಳೇನಾಗ್ತದೆ, ರಕ್ಷಿಸ್ತದೆ. ಸೊ ಇದು ಫ್ಯೂಸ್ನ ಕೆಲಸ. ಎಲ್ಲರ ಮನೆಯಲ್ಲಿ ಫ್ಯೂಸ್ ಇದ್ದೇ ಇರ್ತದೆ. ಹಾಗೆಯೇ ಈಗೆಲ್ಲ ಹೆಚ್ಚಿನ ಗ್ಯಾಜೆಟ್ಗಳಲ್ಲಿ ಅಂದ್ರೆ ವಿದ್ಯುತ್ ಉಪಕರಣಗಳಲ್ಲಿ ಕೂಡ ಫ್ಯೂಸ್ ಇರ್ತದೆ. ಮುಂದಕ್ಕೆ ಹೋಗೋಣ. ಎರಡನೇ ಪ್ರಶ್ನೆ, ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ ಏಕೆ? ಸೇರಿಸುವ ಬಿಂದುವಿನಲ್ಲಿ ಒಂದು ವೇಳೆ ಇದು ಕಾಂತ ಅಂತ ಇದ್ರೆ, ಕಾಂತ ಅಲ್ವಾ, ಇದು ಕಾಂತೀಯ ಬಲರೇಖೆ ನೋಡಿ, ಕಾಂತೀಯ ಬಲರೇಖೆ ಇದು ನಾರ್ತಿನಿಂದ ಸೌತ್ ಕಡೆಗೆ ಚಲಿಸುವಂತಹದ್ದು ಅಲ್ವಾ. ಹೀಗೆ ಇದು ಇನ್ನೊಂದು ಬರ್ತದೆ, ಆದ್ರೆ ಇದು ಇದರ ಮೇಲೆ ಹೋಗುದಿಲ್ಲ ಅಂತಂದ್ರೆ ಹೀಗೆ ಆಗುದಿಲ್ಲ, ಕಟ್ಟಾಗುದಿಲ್ಲ ಅಂತ ಹೇಳ್ತಾರೆ. ಯಾಕೆ ಹೇಳಿದ್ರೆ ನೀವು ದಿಕ್ಸೂಚಿಯನ್ನ ಇಲ್ಲಿ ಇಟ್ಟಾಗ ಇದು ಒಂದೇ ದಿಕ್ಕನ್ನ ಸೂಚಿಸ್ಬೇಕು. ದಿಕ್ಸೂಚಿ ಯಾವತ್ತೂ ಅದಕ್ಕೆ ಎರಡೆರಡು ದಿಕ್ಕನ್ನ ಸೂಚಿಸ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಕಾಂತಗಳಿಗೆ ಅಂದ್ರೆ ಕಾಂತ ರೇಖೆಗಳಿಗೆ ಅದು ಒಂದನ್ನೊಂದರ ಮೇಲೆ ಛೇದಿಸುವುದಿಲ್ಲ, ಅದು ಯಾವಾಗಲೂ ಏನಾಗಿರ್ತದೆ, ಸಮಾಂತರವಾಗಿರ್ತದೆ ಅಂತ ಹೇಳ್ತಾರೆ. ಅರ್ಥ ಆಯ್ತಾ? ಇದು ಎರಡನೇ ಪ್ರಶ್ನೆಗೆ ಉತ್ತರ. ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ, ಏಕೆಂದರೆ ದಿಕ್ಸೂಚಿಗೆ ಆ ಎರಡು ದಿಕ್ಕುಗಳತ್ತ ನಿರ್ದೇಶಿಸುವುದು ಅಸಾಧ್ಯ, ಆ ಕಾರಣದಿಂದಾಗಿ. ಮೂರನೇದು, ನಕ್ಷತ್ರಗಳು ಮಿನುಗಲು ಕಾರಣವೇನು? ಮತ್ತೊಂದು ಇಲ್ಲಿ ಬರಿಬಹುದು, ಕೆಲವು ನಕ್ಷತ್ರಗಳಿಗೆ ತನ್ನದೇ ಆದ ಬೆಳಕಿರ್ತದೆ ಅಲ್ವಾ. ಆ ಕೆಲವು ನಕ್ಷತ್ರಗಳು ತನ್ನದೇ ಆದ ಬೆಳಕನ್ನು ಹೊಂದಿದೆ, ಆಯ್ತಾ? ಇದು ಮಿನುಗುವ ವಸ್ತುಗಳಲ್ವಾ. ಹೇಗೆ ಅಂತ ಹೇಳಿದ್ರೆ, ಇದು ನಕ್ಷತ್ರ ಆದ್ರೆ, ಈಗೊಂದು ಸೂರ್ಯ ಒಂದು ನಕ್ಷತ್ರ, ಇದು ವಾಯುಮಂಡಲ ಆಯ್ತಾ. ವಾಯುಮಂಡಲದಲ್ಲಿ ಬೇರೆ ಬೇರೆ ನೀರಿನ ಪದರಗಳಿವೆ ಅಲ್ವಾ. ನೀರಿನ ಏನಿದೆ, ಕಣಗಳಿದೆ. ಈ ನೀರಿನ ಕಣಗಳ ಮೂಲಕ ಈ ಇದ್ರದು ಯಾವ್ದ್ರದು ನಾನು ನಿಮಗೆ ಬೇರೆ ಕಲರ್ ಉಪಯೋಗಿಸ್ತೇನೆ ನೋಡಿ, ಆರೆಂಜ್ ಉಪಯೋಗಿಸ್ತೇನೆ. ಓಕೆ, ಸೂರ್ಯನಿಂದ ಬಂದ ರೇಖೆ ನೀರಿನ ಮೂಲಕ ಚಲಿಸುವಾಗ ಏನಾಗ್ತದೆ? ವಕ್ರೀಭವನಗೊಳ್ತದೆ. ಪುನಃ ಹೊರಗೆ ಬರ್ತದೆ, ಪುನಃ ನೀರಿನೊಳಗೆ ಚಲಿಸ್ತದೆ, ವಕ್ರೀಭವನಗೊಳ್ತದೆ. ಹಾಗೆ ಅರ್ಥ ಆಯ್ತಾ? ಅಂದ್ರೆ ಪ್ರತಿ ಬಿಂದುವಿನಲ್ಲಿ ಕೂಡ ಚಲಿಸುವಾಗ ಅದು ವಕ್ರೀಭವನಗೊಂಡು ಚಲಿಸುವ ಕಾರಣ, ಅಂದ್ರೆ ಪ್ರತಿ ಸಲ ಕೂಡ ಪ್ರತಿ ನೀರಿನ ಬಿಂದುವಿನಲ್ಲಿ ಕೂಡ ಅದು ವಕ್ರೀಭವನಗೊಳ್ಳುವ ಕಾರಣ ನಮಗೆ ಹೇಗೆ ಕಾಣ್ತದ್ದು? ಮಿನುಗುವ ಹಾಗೆ ಕಾಣ್ತದೆ. ಅರ್ಥ ಆಯ್ತಾ? ಸೊ ಸೌರ ವಾಯುಮಂಡಲದಲ್ಲಿರುವ ನಕ್ಷತ್ರಗಳ ಬೆಳಕಿನ ವಕ್ರೀಭವನದಿಂದಾಗಿ. ಕ್ಷಾರಗಳು ಎಂದರೇನು? ನೀರಿನಲ್ಲಿ ಕರಗುವ ಎಂದರೇನು? ನೀರಿನಲ್ಲಿ ಕರಗುವ ಪ್ರತ್ಯಾಮ್ಲಗಳನ್ನ ಕ್ಷಾರಗಳು ಎನ್ನುವರು. ಉದಾಹರಣೆ ಬೇಕಾದ್ರೆ ಬರೆದುಕೊಳ್ಳಿ. ಉದಾಹರಣೆ ಎನ್ ಎ ಒ ಎಚ್ ಆಯ್ತಾ, ಅನಂತರ C A O H two ಮತ್ತೆ M G O H two. So ಇವೆಲ್ಲವೂ ಏನಾಗಿದೆ? ಕ್ಷಾರಗಳಿಗೆ ಉದಾಹರಣೆ. ಇವು ನೀರಿನಲ್ಲಿ ಕರಗಿ ಹೈಡ್ರಾಕ್ಸೈಡ್ ಅಯಾನ್ಗಳನ್ನ ಬಿಡುಗಡೆ ಮಾಡ್ತದೆ. ಏನ್ ಮಾಡ್ತದೆ? ಹೈಡ್ರಾಕ್ಸೈಡ್ ಅಯಾನ್ಗಳನ್ನ ಬಿಡುಗಡೆ ಮಾಡುತ್ತದೆ. ಆಯ್ತಾ? ನೀರಿನಲ್ಲಿ ಕರಗಿ ನೀರಿನಲ್ಲಿ ಕರಗಿ ಹೈಡ್ರಾಕ್ಸಿಲ್ ಅಯಾನ್ಗಳನ್ನ ಬಿಡುಗಡೆ ಮಾಡ್ತದೆ. ಸೊ ಅವುಗಳನ್ನೆಲ್ಲ ಕ್ಷಾರಗಳು ಕ್ಷಾರಗಳು ಅಂತ ಹೇಳ್ತೇವೆ ನಾವು. ಓಕೆ, ಐದನೇ ಪ್ರಶ್ನೆಗೆ ಹೋಗೋಣ. ಜಿಪ್ಸಮ್ ತಯಾರಿಕೆಯ ರಾಸಾಯನಿಕ ಸಮೀಕರಣ ಬರೆದು ಅದರ ಎರಡು ಉಪಯೋಗವನ್ನ ತಿಳಿಸಿ. ಜಿಪ್ಸಮ್ ಎಂದರೇನು? ಜಿಪ್ಸಮ್ ಅನ್ನೋದು ಅದನ್ನು ತಯಾರಿಸುವುದು ಹೇಗೆ ಅಂತ ಹೇಳ್ತೇವೆ. So C A S O four calcium sulphate dihydrate ಅಂದ್ರೆ ಎರಡು ಎಚ್ ಟು, ಅದರಲ್ಲಿ ನೀರಿನ ಅಂಶ ಇದೆ ಆಯ್ತಾ. ಇದನ್ನ ಮುನ್ನೂರ ಎಪ್ಪತ್ತ ಮೂರು ಡಿಗ್ರಿ ಕೆಲ್ವಿನಿಗೆ ಕಾಯಿಸಿದಾಗ ನಮಗೆ ಸಿಗುವಂತಹದು C A S O four half H two O. ಅರ್ಥ ಆಯ್ತಾ? ಹೆಮಿಹೈಡ್ರೇಟ್. ಇದನ್ನ ಹೇಗೆ ಓದುದು? ಕ್ಯಾಲ್ಸಿಯಂ ಸಲ್ಫೇಟ್ ಹೆಮಿಹೈಡ್ರೇಟ್ ಅಥವಾ ಇದನ್ನ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಆಯ್ತಾ, ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅಂತ ಹೇಳ್ತಾರೆ. ಮತ್ತೆ ಪ್ಲಸ್, ಓಕೆ, ಇದು ಒಂದ್ ನಿಮಿಷ, ಇದು ಉಲ್ಟಾ ಆಗ್ಬೇಕಲ್ಲ, ಇದು ಉಲ್ಟಾ ಆಗ್ಬೇಕಲ್ಲ. C A S O four half H two O, ಇದು P O P, plaster of Paris ಆಯ್ತಾ. ಇದಕ್ಕೆ ನೀರು ಹಾಕಿದಾಗ, ಇಷ್ಟು ನೀರು ಹಾಕಿದಾಗ ನಮ್ಗೆ ಏನ್ ಸಿಗ್ತದೆ? ಜಿಪ್ಸಮ್ ಸಿಗ್ತದೆ. C A S O four two H two O.
ಆಯ್ತಾ? ಇದು ಇಷ್ಟು. ಮತ್ತೆ ಇದನ್ನ ಯಾವುದಕ್ಕೆಲ್ಲ ಉಪಯೋಗಿಸ್ತಾರೆ? ಆಟಿಕೆಗಳ ತಯಾರಿಕೆಯಲ್ಲಿ ಉಪಯೋಗಿಸ್ತಾರೆ ಮತ್ತು ಅಲಂಕಾರಿಕ ವಸ್ತುಗಳ ತಯಾರಿಕೆಯಲ್ಲಿ ಉಪಯೋಗಿಸ್ತಾರೆ. ಇದು ಆಕ್ಚುಲಿ ಇದೆಂತ ಆಗ್ಬೇಕು, ಇದಿಲ್ಲ ಆಯ್ತಾ, ಇದೊಂದು ಕ್ಷಮಿಸಿ, ಇದಿಲ್ಲ. ಅಂದ್ರೆ ಇದು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅಂತ ಹೇಳಿ ನಾನು ತಲೆಯಲ್ಲಿ ಇಟ್ಕೊಂಡು ಮಾಡಿದ್ದು, ಇದಿಲ್ಲ. ಎರಡು, ಆಟಿಕೆಗಳ ತಯಾರಿಕೆಯಲ್ಲಿ ಮತ್ತು ಅಲಂಕಾರಿಕ ವಸ್ತುಗಳ ತಯಾರಿಕೆಯಲ್ಲಿ ಜಿಪ್ಸಮ್ ಅನ್ನು ಉಪಯೋಗಿಸ್ತಾರೆ. ಸೊ ಇದಿಷ್ಟು ಇವತ್ತಿನ ತರಗತಿಯಲ್ಲಿ ಐದು ಪ್ರಶ್ನೆಗಳನ್ನ ಕಲ್ತಿದ್ದೇವೆ. ನೀವು ಏನು ಕಲ್ತಿದ್ದೀರಿ ಅದನ್ನ ಕಲ್ತು ನೋಡದೆ ನಿಮ್ಮ ಪುಸ್ತಕದಲ್ಲಿ ಹೇಳಿದ ಹಾಗೆ ಬರ್ದಿಟ್ಕೊಳ್ಬೇಕು. ನಿಮ್ಗೆ ಎಕ್ಸಾಮ್ ಮುಗಿಯುವಷ್ಟೊತ್ತಿಗೆ ಹೊತ್ತಿಗೆ ನಿಮ್ಮ ಪುಸ್ತಕದಲ್ಲಿ ಇಷ್ಟು ರಾಶಿ ಐದೈದು ದಿನಕ್ಕೆ ಐದೈದರಂತೆ ತುಂಬಾ ಪ್ರಶ್ನೆ ಇರ್ತದೆ. ಅದು ನೀವು ಕಲ್ತದು, ಅರ್ಥ ಆಯ್ತಾ? ಕಲ್ತದನ್ನು ಮತ್ತೆ ಯಾವತ್ತೂ ಮರೀಲಿಕ್ಕಿಲ್ಲ. ಇವತ್ತು ನಿನ್ನೆ ಕಲ್ತಿದ್ರೆ ಪುನಃ ಅದನ್ನ ಇವತ್ತೊಮ್ಮೆ ರೀಕಾಲ್ ಮಾಡಿಕೊಳ್ಬೇಕು, ಅದನ್ನ ನೋಡಿಕೊಳ್ಬೇಕು, ಇಲ್ಲದಿದ್ರೆ ಅದು ಮರ್ತೋಗ್ತದೆ. ನಾಡ್ದು ಎಕ್ಸಾಮ್ ಆಗುವಾಗ ನಿಮ್ಗೆ ಎಲ್ಲ ಕಲ್ತದೆಲ್ಲ ಮರ್ತೋಗ್ತದೆ. ಸೊ ಹಾಗೆ ಆಗ್ಲೇಬಾರ್ದು. ನೀವು ಕಲ್ತದನ್ನ ಒಮ್ಮೆ ಕಲ್ತದನ್ನ ಮರೀಲಿಕ್ಕಿಲ್ಲ, ಅದು ನೆನಪಿಟ್ಕೊಳ್ಳಿ. ಕಲಿಯುವ ರೀತಿ ಹಾಗೆ, ಅಂದ್ರೆ ಕಲ್ತ ನಂತರ ಹಾ ಇವತ್ತು ಕಲ್ತೆ ನಾನು ಬಿಡ್ತೇನೆ ಅಂತ ನನ್ಗೆ ಗೊತ್ತುಂಟಂತ ಹೇಳಿ ಅಲ್ಲ, ಅದನ್ನ ಮರ್ತೋಗ್ತದೆ ಅದು. ಮತ್ತೆ ನಮ್ಮ ಮೆದುಳಿಗೆ ಅಷ್ಟು ಶಕ್ತಿ ಇಲ್ಲ, ಅದನ್ನ ಆಗಾಗ ನಾವು ನೆನಪು ಮಾಡ್ಕೊಳ್ತಾ ಇದ್ರೆ ಮಾತ್ರ ನಮ್ಗೆ ಅದು ನೆನಪಾಗುವುದು. ಅರ್ಥ ಆಯ್ತಲ್ಲ? ಕೆಲವೊಮ್ಮೆ ನಿನ್ನೆ ನೀವು ತಿಂದದ್ದು ಆಹಾರ ಏನು ಅಂತ ಹೇಳಿ ನಿಮ್ಗೆ ನೆನಪಿರುವುದಿಲ್ಲ, ಯಾಕೆ ಹೇಳಿದ್ರೆ ನಿಮ್ಗೆ ಅದಷ್ಟು ಅಗತ್ಯ ಇರುವುದಿಲ್ಲ. ಆದ್ರೆ ನಿಮ್ಮ ಕಳೆದ ವರ್ಷದ ಬರ್ಡೇಗೆ ನಿಮ್ಗೆ ಏನ್ ಮಾಡಿದ್ದಾರೆ ಅಂತ ಹೇಳಿ ನೆನಪಿರ್ತದೆ, ಯಾಕೆ ಹೇಳಿದ್ರೆ ಅದು ನಿಮ್ಗೊಂದು ಗುಡ್ ಮೆಮೊರಿ ಅಂತ ಹೇಳ್ತೇವಲ್ವಾ. ಸೊ ಹಾಗೆ ಇದು ಕೂಡ ನೀವು ಕಲ್ತದನ್ನ ಸರಿಯಾಗಿ ಕಲ್ತು ಅದನ್ನ ಆವಾಗ ಆವಾಗ ಏನ್ ಮಾಡ್ತಾ ಇರ್ಬೇಕು, ರೀಕಾಲ್ ಮಾಡ್ತಾ ಇರ್ಬೇಕು. ಹಾಗಿದ್ದಾಗ ಮಾತ್ರ ನೀವು ಕಲ್ತದ್ದು ನೆನಪಾಗ್ತದೆ. ಮತ್ತೆ ನಿಮ್ಗೆ ಅದು ತುಂಬಾ ಸಮಯದವರೆಗೆ ನಿಮ್ಮ ಮೆದುಳಿನಲ್ಲಿ ಆ ಮೆಮೊರಿ ಇರ್ತದೆ, ಅಂದ್ರೆ ಆ ನೆನಪು ಇರ್ತದೆ. ಸೊ ಇದಿಷ್ಟು ಇವತ್ತಿನ ತರಗತಿಯಲ್ಲಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.